ತುಂಬಾ ಕಡಿಮೆ ಸಮಯದಲ್ಲಿ ಕಡಿಮೆ ಪದಾರ್ಥಗಳನ್ನ ಬಳಸ್ಕೊಂಡು ಈ ಥರ ರುಚಿ ರುಚಿಯಾದಂಥ ಬಾಳೆಕಾಯಿ ಫ್ರೈ ಮಾಡ್ಕೊಳ್ಳೋದನ್ನು ನೋಡೋಣ ಇವತ್ತು. ನಾವು ಈ ಬಾಳೆಕಾಯಿ ಫ್ರೈನ ಊಟದ ಜೊತೆಗೆ ಹಾಗೆಯೇ ಟೀ ಟೈಮ್ ಸ್ನ್ಯಾಕ್ಸಿಗೆಲ್ಲ ಸರ್ವ್ ಮಾಡ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಬೇಗನೆ ಕೂಡ ಆಗುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Basu's cornerkannada ಚಾನಲ್ಗೆ ಸ್ವಾಗತ. ಹಾಗಿದ್ರೆ ಬನ್ನಿ, ತಡ ಮಾಡದೆ ಪಟಾಪಟ್ ಅಂತ ಬಾಳೆಕಾಯಿ ಫ್ರೈ ಮಾಡ್ಕೊಳ್ಳೋದನ್ನು ನೋಡ್ಕೊಳ್ಳೋಣ. ಫಸ್ಟಿಗೆ ನಾನಿಲ್ಲಿ ಎರಡು ಬಾಳೆಕಾಯಿನ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಬಾಳೆಕಾಯಿ ತೊಗೊಂಡಿರ್ಬೋದು, ಅಥವಾ ಏಲಕ್ಕಿ ಬಾಳೆ ಆದರೂ ನಡೆಯುತ್ತೆ, ಮತ್ತು ಪಚ್ಚಬಾಳೆ ಅಂತ ಬರುತ್ತೆ ಇನ್ನೊಂದು, ಅದನ್ನು ಬೇಕಾದರೂ ತೊಗೊಳ್ಬೋದು. ಈ ಥರ ಮೇಲ್ಗಡೆ ಲೇಯರನ್ನೆಲ್ಲ ತೆಕ್ಕೊಳ್ಬೇಕು. ಸ್ವಲ್ಪನೂ ಹಸಿರು ಪೋರ್ಷನ್ ಇಲ್ದಾಗೆ ಎಲ್ಲದನ್ನು ತೆಕ್ಕೊಂಡಿರಬೇಕು. ಇಲ್ಲ ತೆಗಿ ಸರಿಯಾಗಿ ತೆಗಿಲಿಲ್ಲ ಅಂದರೆ ನಾರಿನಂಶ ಅದು ನಮಗೆ ತಿನ್ನಬೇಕಾದ್ರೆ ಬಾಯಿಗೆ ಸಿಗುತ್ತೆ. ಈ ಥರ ಎಲ್ಲ ತೆಗೆದಿದ್ದಾದಮೇಲೆ ಪೀಸಸ್ನ ಕಟ್ ಮಾಡ್ಕೊಳ್ಬೇಕು. ಈ ಥರ ಪೀಸಸ್ ಆಗಿ ತುಂಬ ತೆಳುವಾಗೂ ಬೇಡ, ತುಂಬ ದಪ್ಪದಾಗೂ ಬೇಡ, ಫ್ರೈ ಆಗೋದಕ್ಕೆ ಈಸಿ ಆಗಬೇಕು. ಈ ವಿಧಾನದಲ್ಲಿ ಕಟ್ ಮಾಡ್ಕೊಳ್ಬೇಕು. ಇವಾಗ ತೆಗೆದು ಬೇರೆ ಒಂದು ಸಪ್ರೇಟ್ ಪ್ಲೇಟಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಮಸಾಲ ಪೌಡರ್ನ ರೆಡಿ ಮಾಡ್ಕೊಳ್ಬೇಕು. ಫಸ್ಟಿಗೆ ಎರಡು ಚಮಚದಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಎರಡರಿಂದ ಎರಡೂವರೆ ಚಮಚದಷ್ಟು ಹಾಕ್ಕೊಳ್ಬೋದು. ಮತ್ತು ಒಂದು ಚಮಚದಷ್ಟು ಗರಂ ಮಸಾಲ, ಮತ್ತು ಅರ್ಧ ಚಮಚದಷ್ಟು ಜೀರಿಗೆ ಪುಡಿ, ಮತ್ತು ಸ್ವಲ್ಪ ಅರಿಶಿಣ, ಒಂದು ಅರ್ಧ ಚಮಚದಷ್ಟು ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಚಮಚದಷ್ಟು ನಿಂಬೆಹಣ್ಣಿನ ರಸ, ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಚಮಚದಷ್ಟು. ಇಷ್ಟನ್ನು ಹಾಕ್ಕೊಂಡು ಕಲಸ್ಕೊಳ್ಳೋಣ. ಇದು ಫ್ರೈ ಆಗಿರೋದ್ರಿಂದ ಸ್ವಲ್ಪ ಚಿಲ್ಲಿ ಪೌಡರ್ ಜಾಸ್ತಿ ಹಾಕ್ಕೊಂಡ್ರೂ ನಡೆಯುತ್ತೆ. ಇವಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ಕೊಳ್ಬೋದು. ನಾನು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಪೇಸ್ಟ್ ಥರ ಕಲಿಸ್ಕೊಳ್ಬೇಕು. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ ಇರೋದ್ರಿಂದ ಬಾಳೆಕಾಯಿ ಇದ್ದರೆ ತಕ್ಷಣವೇ ಮಾಡ್ಕೊಳ್ಬೋದು. ಮನೆಗೆ ಯಾರಾದರೂ ರಿಲೇಷನ್ ಯಾರಾದರೂ ಬಂದರೆ ತಕ್ಷಣ ಇದನ್ನು ಮಾಡ್ಕೊಡ್ಬೋದು. ಊಟದ ಜೊತೆಗೆಲ್ಲ ಸರ್ವ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಇವಾಗ ಈ ಥರ ಬಾಳೆಕಾಯಿ ಪೀಸಸ್ಗೆಲ್ಲ ಮೇಲ್ಗಡೆ ಹಚ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕೋಟ್ ಮಾಡ್ಕೊಳ್ಬೇಕು. ಎಲ್ಲ ಮಸಾಲನೂ ಈ ಥರ ಪೂರ್ತಿ ಎಲ್ಲ ಪೀಸಸ್ಗೂ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಅರ್ಧ ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ಚೆನ್ನಾಗಿ ಮ್ಯಾರಿನೇಟ್ ಆದರೆ ಉಪ್ಪು ಖಾರ ಏನು ಮಸಾಲ ಹಾಕಿದ್ದೀವಲ್ಲ ಅದೆಲ್ಲ ಬಾಳೆಕಾಯಿಗೆ ಚೆನ್ನಾಗಿ ಹಿಡಿಯುತ್ತೆ. ಇವಾಗ ಬೇರೆ ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಒಂದು ಎರಡು ಚಮಚದಷ್ಟು ಚಿರೋಟಿ ರವೆ, ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಚಿರೋಟಿ ರವೆ ಬದಲಿಗೆ ನೀವು ಮಾಮೂಲಿ ಮೀಡಿಯಮ್ ಸೈಜ್ದು ಉಪ್ಪಿಟ್ಟು ರವೆ ಬರುತ್ತಲ್ಲ, ಅದನ್ನು ಬೇಕಾದರೆ ಇಲ್ಲಿ ಸೇರಿಸ್ಕೊಳ್ಬೋದು. ಇವಾಗ ಅರ್ಧ ಗಂಟೆ ಆದಮೇಲೆ ಪೀಸಸ್ ಎಲ್ಲ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ, ಮಸಾಲ ಹಿಡಿದಿರುತ್ತೆ. ಇವಾಗ ಇದಕ್ಕೆ ರವಾ ಮಿಕ್ಸ್ಚರ್ನ ಇದ್ರ ಮೇಲ್ಗಡೆ ಉದುರಿಸ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ತುಂಬ ಹಾಕೋಕೆ ಹೋಗ್ಬಾರ್ದು, ಈ ಥರ ಸ್ಪ್ರಿಂಕಲರ್ ಥರ ಹಾಕ್ಕೊಳ್ಬೇಕು. ಇಲ್ಲಾಂದರೆ ಅದೇ ಒಂದು ಲೇಯರ್ ಥರ ಅಂಟ್ಕೊಂಡ್ಬಿಡುತ್ತೆ ಮೇಲ್ಗಡೆ ಬಾಳೆಕಾಯಿ ಇದ್ರ ಮೇಲೆ. ಮತ್ತು ರವಾ ಕೂಡ ಎಣ್ಣೆಯಲ್ಲಿ ಬಿಡುತ್ತೆ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನೇ ಹಾಕ್ಕೊಳ್ಬೇಕು. ಎಣ್ಣೆನ ಕರೆಕ್ಟ್ ಮೀಡಿಯಮ್ ಊರಿನಲ್ಲಿ ಇಟ್ಕೊಂಡು ಕರೆಕ್ಟ್ ಹದದಲ್ಲಿ ಎಣ್ಣೆ ಕಾಯಿಸ್ಕೊಂಡಿರಬೇಕು. ತುಂಬ ಹೈ ಫ್ಲೇಮ್ಗೆ ಇಟ್ಕೊಂಡು ಎಣ್ಣೆ ಕಾಯಿಸ್ಕೊಳ್ಬಾರ್ದು.
ನೋಡಿ, ಈ ಥರ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಗೋಲ್ಡನ್ ಕಲರ್ ಬರೋವರೆಗೆ. ಸ್ವಲ್ಪ ಕಲರೆಲ್ಲ ಚೇಂಜ್ ಆಗ್ತಿದೆ ಅನ್ನೋವಾಗ ಹೈ ಫ್ಲೇಮ್ಗೆ ಮಾಡ್ಕೊಳ್ಬೇಕು. ಹೈ ಫ್ಲೇಮ್ ಮಾಡಿಕೊಂಡು ತೆಗಿತೀವಿ ಇನ್ನೇನು ಅನ್ನೋದ್ರಲ್ಲಿ ಅನ್ನೋ ಟೈಮಲ್ಲಿ ಹೈ ಫ್ಲೇಮ್ ಮಾಡಿಕೊಂಡು ತೆಕ್ಕೊಂಡು ಬಿಡಬೇಕು. ಆವಾಗ ಎಣ್ಣೆನ ಏನು ಫ್ರೈಡ್ ಐಟಮ್ ಇರುತ್ತಲ್ಲ ಅದು ಎಳ್ಕೊಳ್ಳೋದಿಲ್ಲ, ಚೆನ್ನಾಗಿ ಬಿಡುತ್ತೆ ಎಣ್ಣೆನ. ಈ ಥರ ಎಲ್ಲವನ್ನು ಹಾಕಿ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ ನಾವು. ನೋಡಿ, ಗರಿ ಗರಿಯಾದಂಥ ಬಿಸಿ ಬಿಸಿಯಾಗಿ ಕ್ರಿಸ್ಪಿ ಆಗಿರುವಂಥ ಬಾಳೆಕಾಯಿ ಫ್ರೈ ರೆಡಿ ಆಯಿತು. ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋಗೆ ಏನಾದರೂ ಹೇಳಬೇಕು ಅನ್ನೋ ಹಾಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ. Thank you for watching.